ನಮಸ್ಕಾರಗಳು.
ಸಲಾಮ್ ಅಲೈಕುಂ.
ಇಲ್ಲಿಯವರೆಗಾಗಿ ನಮ್ಮ ಮಾತಿಗೆ ಒಗ್ಗಟ್ಟು ನೀವು ಬಂದವರಿದ್ದೀರಿ.
ಅಚ್ಚಾ.
ಸಂಧಾನಕ್ಕಾಗಿ ಮನ ಮಾಡಿದವರಿದ್ದೇವೆ. ನೀವೆಲ್ಲಿವರೆಗಾಗಿ ಬರುತ್ತೀರಿ ಅಂತ ಆದ್ರೆ ನಿಮ್ಮ ಮನದ ಅಭಿಪ್ರಾಯವನ್ನು ನಮಗೆ ತಿಳಿಸಬೇಕು. ಸಂಧಾನ ಒಪ್ಪಿಗೆ ಉಂಟ ನಿಮಗೆ?
ಯಚ್ಚಮ ನಾಯಕ, ಸಂಧಾನ ಆಗಬೇಕು ಅಂತೇಳಿ ಲೇಖನ ನೋಡಿತು. ಹಾಗೆ ನಾವು ಯುದ್ಧವನ್ನು ನಿಲ್ಲಿಸಿ ನಾವೆಲ್ಲ ಜೊತೆಗೂಡಿ ಸಂಧಾನಕ್ಕಾಗಿ ಬಂದದ್ದವು. ನಿನ್ನ ಸಂಧಾನಕ್ಕೆ ನಾವು ಒಪ್ಪಬೇಕು ಅಂತಿದ್ರೆ ನನ್ನ ಸಂಧಾನದ ಕೆಲವು ಕರಾರನ್ನು ಕೇಳ್ತದೆ ನೀನು.
ಕರಾರುಂಟ?
ಹೌದು.
ಏನಯ್ಯ?
ಕೇಳು.
ಉದಯಗಿರಿ ಚಂದ್ರಗಿರಿಯ, ಉದಯಗಿರಿ ಚಂದ್ರಗಿರಿಯ, ಪೆನುಗೊಂಡೆ ಮೊದಲಾದ ಪ್ರಾಂತ್ಯರಾಯ, ಪೆನುಗೊಂಡೆ ಮೊದಲಾದ ಪ್ರಾಂತ್ಯರಾಯ, ಸದನಗಳು ವಶವಗೈದ ಪುರಸೈತನು ಮಗಿಯುವುದೆಂದ.
ಯಚ್ಚಮ ನಾಯಕ, ನಿನ್ನ ಸಂಧಾನಕ್ಕೆ ನಾವು ಒಪ್ಪಬೇಕು ಅಂತ ಹೇಳಿ ಆದ್ರೆ ನಮ್ಮ ಸಂಧಾನದ ಕೆಲವು ಕರಾರಿಗೆ ನೀನು ಒಪ್ಪಬೇಕಾಗ್ತದೆ.
ಏನಯ್ಯ ಅದು?
ಕೇಳ್ತದೆ. ಅಚ್ಚಾ, ಉದಯಗಿರಿ ಹಾಗೂ ಚಂದ್ರಗಿರಿ, ಇನ್ನು ಕಂಪಿಲ, ಜೊತೆಯಲ್ಲಿ ವಿಜಯನಗರದ ರಾಜಧಾನಿ ಆಗಿರುವಂತಹ ಪೆನುಗೊಂಡೆ, ಈ ನಾಲ್ಕು ಗ್ರಾಮಗಳನ್ನು ನಮ್ಮ ಪಾಲಿಗೆ ಬಿಟ್ಟು ಕೊಡತಕ್ಕದ್ದು.
ನಾಲ್ಕು ಗ್ರಾಮಗಳು. ಸರಿ, ಬಿಟ್ಟು ಕೊಟ್ಟೆ.
ಬರಾಬರ್. ಅಲ್ಲಿಗೆ ಮುಗಿಲಿಲ್ಲ ಯಚ್ಚಮ್ಮ ನಾಯಕ. ದೆಹಲಿಯಿಂದ ನಾವು ಬರುವಾಗ ಅನೇಕ ಸೇನೆಯೊಂದಿಗೆ ಇಲ್ಲಿಗೆ ಕಾಲಿಟ್ಟಿತು. ಯುದ್ಧ ಸಂಘಟಿಸಿತಲ್ಲ, ನಮ್ದು ಅಪಾರ ಸೇನೆ ನಷ್ಟ ಹೊಂದೀತು. ಈ ನಷ್ಟವನ್ನು ಭರಿಸಬೇಕು ಅಂತೇಳಿ ಆದ್ರೆ 10,000 ಬಂಗಾರದ ನಾಣ್ಯವನ್ನು ಒಪ್ಪಿಸತಕ್ಕದ್ದು.
ಅಯ್ಯ ಬಾದಶಾ, ಸರಿಯಾಗಿ ನೋಡು.
ಏನ್?
ಸೈನ್ಯ ನಷ್ಟ ಎನ್ನುವಂತಹದ್ದು ಉಭಯ ಬಣಗಳಿಗೂ ಸಂಭವಿಸಿದೆ.
ನಿಮ್ದು ನಷ್ಟ ಆದದ್ದು ನಮ್ಗೆ ಲೆಕ್ಕ ಇಲ್ಲ, ನಮ್ದು ನಷ್ಟ ಆಯ್ತು ಅಂತ ಹೇಳ್ತಾರೆ.
ನಷ್ಟ ಆದ ಈ ಕಾಲದಲ್ಲಿ ಕೊಡುವುದಕ್ಕೆ ನಮ್ಮಲ್ಲಿ ಈಗ ಆ ವಸ್ತುಗಳಿಲ್ಲ.
ಹಾಗಾದ್ರೆ ಸಂಧಾನ ಬೇಡ.
3 ತಿಂಗಳುಗಳ ಅವಧಿಯನ್ನು ಕೊಟ್ಟದ್ದೇ ಹೌದು ಅಂತ ಆದ್ರೆ ನೀವು ಹೇಳಿದ್ದನ್ನ ಕೊಡುವ ವ್ಯವಸ್ಥೆಯನ್ನ ಮಾಡಿಸ್ತೇವೆ.
ಬರಾಬರ್. 3 ತಿಂಗಳುಗಳ ಕಾಲ ಕಾಲಾವಕಾಶ. ಆಯ್ತು ಬಿಡ, ಅಲ್ಲಿಗೆ ಮುಗೀತು ಅಂತ ಹೇಳಿಸಿದ್ಯಾ?
ಇನ್ನು ಉಂಟಾ?
ಇನ್ನೂ ಒಂದು ಕರಾರು ಉಂಟು.
ಏನು?
ನಾವು ದೆಹಲಿಯಿಂದ ಹೊರಟು ಬಂತು, ನಾನು ಒಬ್ಬನೇ ಬಂದದ್ದಲ್ಲ, ನಮ್ಮವರು ಅನೇಕ ಮಂದಿ ಇಲ್ಲಿವರೆಗಾಗಿ ಬಂದೀತು. ನಮಗೆ ದಿನಕ್ಕೆ 3 ಬಾರಿ ನಮಾಜು ಮಾಡಬೇಕು ಅಲ್ಲನೇ ಕುರಿತಾಗಿ.
ಹೌದಾ?
ಹಾಗಾದ್ರೆ ನಮಾಜು ಮಾಡಬೇಕು ಅಂತಾದ್ರೆ ಒಂದು ಮಸೀದಿ ಅಗತ್ಯ ಉಂಟಿಲ್ಲ.
ಅಲ್ಲ, ವ್ಯವಸ್ಥೆ ಬೇಕಾಗ್ತದೆ.
ವ್ಯವಸ್ಥೆ ಬೇಕು. ಬೇಕು ಅಂತ ಹೇಳಿದ್ರೆ ಜಾಗ ಬೇಕು.
ಹೌದಾ?
ಹೌದು.
ಎಲ್ಲಿ ಮಾಡ್ತೀರಿ?
ಎಲ್ಲಿ ಮಾಡಿಕೊಡ್ತದೆ?
ಪುರದಿಂದ ಹೊರಬಾಹಿಯಲ್ಲಿ ಒಂದು ಸ್ಮಶಾನ ಉಂಟು. 3 ಅಲ್ಲ 10 ಬಾರಿ ಬೇಕಾದ್ರೂ ಮಾಡಬಹುದು.
ಅರೆ ಚುಪ್ರೆ, ನಿಂದು ಸ್ಮಶಾನದಲ್ಲಿ ನಂದು ಮಸೀದಿ ಕಟ್ತದೆ.
ವ್ಯವಸ್ಥೆ ಬೇಕಂತ ಹೇಳಿದ್ರಲ್ವಾ?
ನಿನಗೆ ಸಂಧಾನ ಬೇಕು ಅಂತ ಹೇಳಿದ್ರೆ ನನ್ನ ಕರಾರಿಗೆ ಒಪ್ಪು ನೀನು.
ಮತ್ತೆ ಎಲ್ಲಿ ಬೇಕಯ್ಯ ನಿಮಗೆ?
ನಾನು ಹೇಳಿದ ಜಾಗ ಕೊಡ್ತಾನೆ ನೀನು.
ಎಲ್ಲಿ ಅದು?
ವಾ ಕಣ್ಣಿ ಎದುರುಗಡೆ ಕಾಣ್ತಾ ಉಂಟಲ್ಲ, ವಿರಾಜಮಾನವಾಗಿ ವಿರೂಪಾಕ್ಷ ದೇಗುಲ. ಆ ವಿರೂಪಾಕ್ಷ ದೇಗುಲವನ್ನು ಕೆಡವು ಮಸೀದಿ ಮಾಡಿ.
ಏನಂತ ಬಹುದು ಜಾನೆ, ಏನಂತೆ ಏನಂತೆ ಏನಂತ ಬಹುದು ಜಾನೆ, ಎನ್ನೊಡೆಯ ನೋಳೆಯ ಮೂಳ ನೀನು, ಎನ್ನೊಡೆಯ ನೋಳೆಯ ಮೂಳ ನೀನು, ಸೀಳಿ ಬಿಡುವೆನು ನಿನ್ನನು, ಈ ನಂಬಿಕೊಳ್ಳುವಳ್ಳು.
ಸಂಧಾನಕ್ಕಾಗಿ ಒಪ್ಪಿಕೊಂಡವರು ನಾವು. ಒಪ್ಪಿಕೊಂಡದ್ದೇ ಹೌದು ಅಂತಾದ್ರೆ ಕೊಡುವವರಿದ್ದರೆ ದೇಹದ ಕರುಳನ್ನೇ ಕಿತ್ತು ಕೇಳುವಂತಹ ಧರ್ಮ ನಿಮ್ಮದು.
ನಿನ್ನ ದೇಗುಲ ಒಡಿಯ
ಮಂಗಳಮಯವಾದಂತಹ ಅರಮನೆಯನ್ನ ಮಸೀದಿ ಮಾಡುವುದಕ್ಕೆ ಹೊರಟಿದ್ದೀಯ, ಭವ್ಯವಾದಂತಹ ಅರಮನೆಯನ್ನ ಸ್ಮಶಾನ ಮಾಡುವುದಕ್ಕೆ ಹೊರಟಿದ್ದೀಯ.
ಮಾಡಿಕೊಡು ಮಸೀದಿಯನ್ನ. <laughs> ಏನು?
ಈಗ ವಿಜಯನಗರದ ಸಾಮ್ರಾಜ್ಯದ ಭವ್ಯತೆಯ ಪ್ರತೀಕ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ವಿರಾಜಮಾನನಾಗಿ ಕಂಗೊಳಿಸ್ತಾ ಇರುವಂತಹ ವಿರೂಪಾಕ್ಷ ದೇವಾಲಯ.
ಅದು ನಿಮಗೆ ಆಯ್ತು, ನಮಗೆ ಅದ.
ದೇವಾಲಯವನ್ನ ಕೆಡವುವ ಕತೆ ಅಂತಿರಲಿ, ಒಂದು ಕಲ್ಲನ್ನ ಕೀಳುವುದಕ್ಕೆ ನಾನಿರುವ ತನಕ ಸಾಧ್ಯ ಇಲ್ಲ.
ಬರಾಬರ್ ಶಾಬಾಸ್. ಏಯ್, ಏನು ಸಂಧಾನಕ್ಕಂತ ಕರೆಸಿ ಏನು ಕತ್ತಿ ತೋರಿಸ್ತದೆ, ಏನು ಭಾಷಣಿಗೆ ಬೆದರಿಕೆ ನಿನ್ನದು?
ಏನ್ ನೀನು ನ್ಯಾಯಯುತವಾಗಿ ಧರ್ಮಯುತವಾಗಿ ಕೇಳಿದ್ದಕ್ಕೆ ಒಪ್ಪಿಕೊಂಡವ ನಾನು. ಆದ್ರೆ ಕೇಳುತ್ತಾ ಇರುವುದು ಆ ನಮ್ಮ ದೇವರ ಗುಡಿಯನ್ನ,
ಗುಡಿ ಕೇಳ್ತದೆ ನಾನು, ನೀನೀಗ ಆಗುದಿಲ್ಲ ಅಂತ ಹೇಳ್ತದೆ.
ದೇವರ ಗುಡಿಯನ್ನ ಕೆಡಹುವ ಕತೆ ಅಂತಿರಲಿ.
ನೀನು ಹೇಳಿದ್ದಂಥದ್ದು ಸಂಧಾನಕ್ಕಂತ ಕರೆಸಿ, ಹೌದಲ್ಲ?
ಹ ಹ ಹ
ಈಗ ಕತ್ತಿ ತೋರಿಸಿ ಬೆದರಿಸ್ತದೆ,
ಸಂಧಾನಕ್ಕಾಗಿಯೇ ಮನ ಮಾಡಿದವ ನಾನು.
ಈಗ ಆಗುವುದಿಲ್ಲ ಅಂತ ಹೇಳ್ತದೆ.
ಆಗುವುದಿಲ್ಲ ಅಂತ ಹೇಳ್ತಾ ಇದ್ದೇನೆ, ಯಾಕೆ ಕೇಳು?
ನಾನು ಬರುವಾಗ ಕೇಳಿದ್ದುಂಟು, ನೀನೊಬ್ಬ ಅಚ್ಚ ಕ್ಷಾತ್ರಿಯ ಉಂಟು, ನೀನೊಬ್ಬ ಅಚ್ಚ ಕನ್ನಡಿಗ ಉಂಟು.
ಏನ್
<laughs>
ಮಾತು ತಪ್ಪಿದ್ದೇನಂತ ಹೇಳುದ ನೀನು?
ಈಗ ಮಾತು ತಪ್ತಾ ಇದ್ದಿ. ನಾವು ಕೇಳಿದ್ದ ಹೇಗೆ ಗೊತ್ತುಂಟು?
ಏನು?
ನಿನ್ನ ಹೆಸರು ಎಂತದ್ದು? ಲಕ್ಷ್ಮಣ ನಾಯಕ ಅಲ್ಲ, ನೀನು ಕೆಚ್ಚದೆಯ ವೀರಾದ ಕಾರಣ ಯಚ್ಚಮ್ಮ ನಾಯಕ ಅಂತ ಹೆಸರು ಬಂತು ಅಂತೆ.
ಹ
ನೀನು ಅಚ್ಚ ಕ್ಷಾತ್ರಿಯ ಉಂಟು, ನೀನು ಅಚ್ಚ ಕನ್ನಡಿಗ ಉಂಟು, ನೀನು ಸಂಧಾನಕ್ಕಂತ ಕರೆಸಿ ಈಗ ಆಗುದಿಲ್ಲ ಅಂತ ಹೇಳ್ತದಲ್ಲ, ನಿನಗೆ ಆಡಿದ ಮಾತಿಲ್ಲ ಅಂತ ಹೇಳೋ ಬದ್ಮಾಶ್.
ಹ ಯಾವ ಕಾಲಕ್ಕೂ ಕರುನಾಡಿನ ಮಕ್ಕಳು ನಾವು, ಮಾತನ್ನು ಮೀರುವುದಕ್ಕೂ ಸಾಧ್ಯವೇ ಇಲ್ಲ. ಕನ್ನಡ ನಾಡಿನಲ್ಲಿ ಹುಟ್ಟಿದ್ದೇವೆ. ನೀನು ಕೇಳ್ತಾ ಇರುವುದು ದೇವಾಲಯ.
ನೋಡಿ,
ದೇವಾಲಯವನ್ನ ಬಿಟ್ಟು ಕೊಡುವ ಕತೆ ಅಂತಿರಲಿ. ಆ ದೇವಾಲಯಕ್ಕಾಗಿ ನನ್ನ ಮಕ್ಕಳನ್ನಾದ್ರೂ ಒತ್ತೆ ಇಟ್ಟೇನು, ಯಾವ ಕಾಲಕ್ಕೂ ದೇವಾಲಯವನ್ನ ಬಿಟ್ಟು ಕೊಡುವುದಕ್ಕೆ ಸಾಧ್ಯ ಇಲ್ಲ.
ಬರಾಬರ್.
ಶಾಬಾಸ್! ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನಾದ್ರೂ ಬಿಡ್ತದೆ, ಅದನ್ನೇ ಬಿಡು. ಚಾಂದ್ ಖಾನ್, ಇವನ ಮಕ್ಕಳನ್ನು ಎಳ್ಕೊಂಡು ಬಾ.
ಎನ್ನೊಡೆಯ ನಾಲಯವ ಉಳಿಸಲು, ಎನ್ನೊಡೆಯ ನಾಲಯವ ಉಳಿಸಲು, ಎನ್ನ ದೇಶದ ಘನತೆ ಬೆಳೆಸಲು, ಎನ್ನ ದೇಶದ ಘನತೆ ಬೆಳೆಸಲು, ಎನ್ನೊಡಲ ಮಕ್ಕಳನ್ನು ಹರುಷದೊಳ್ ಒತ್ತೆಯಾಗಿಡುವೆ.
ಸರಿ ಸರಿ.
ಎನ್ನೊಡಲ ಮಕ್ಕಳನ್ನು ಹರುಷದೊಳ್ ಒತ್ತೆಯಾಗಿಡುವೆ. ಹೊನ್ನು ತಂದ ಬಳಿಕ ಸುತರನು ಬಣ್ಣವಿಲ್ಲದೆ ಕಳುಹಿ ಕೊಡುವುದು ಎನ್ನೊಡೆಯ ನಾಲಯವ ಉಳಿಸಿ. ಆ ಆ
ಸಂದಿಗ್ಧತೆಗೆ ಒಳಗಾದೆ ನಾನು. ನಾಡಿನ ದೇವಾಲಯವನ್ನು ಉಳಿಸಿಕೊಳ್ಳುವರೆ ನನ್ನ ಮಕ್ಕಳನ್ನು ಒತ್ತೆ ಇಡುತ್ತೇನೆ ಎಂದು ತಪ್ಪಿ ಆಡಿದ ಮಾತನ್ನೇ ಗಟ್ಟಿಯನ್ನಾಗಿರಿಸಿ ಅವರನ್ನೇ ಒತ್ತೆಯಾಗಿಡುವಂತೆ ಕೇಳುತ್ತಾನೆ ಅಂತಾದ್ರೆ ನಾಡಿನ ದೇವಾಲಯಕ್ಕಾಗಿ ನನ್ನ ಮಕ್ಕಳನ್ನ ಒತ್ತೆ ಇಡಲೇಬೇಕು. ಸರಿ ಸರಿ ಚಾಂದಕ, ಇಲ್ಲಿವರೆಗಾಗಿ ನಿನಗೆ ಕೊಟ್ಟ ಮಾತು ಅಲ್ಲ, ನೀ ನನಗೆ ಕೊಟ್ಟ ಮಾತು ಏನು ಕೇಳಿದೆ? ಯುದ್ಧ ಕ್ಷೇತ್ರದಲ್ಲಿ ಕೈ ಸೋತಂತಹ ನೀನು ಸ್ನೇಹಿತರಾಗಿ ಮುಂದುವರಿಯೋಣ ಎಂಬುದಾಗಿ ನೀ ಮಾತನ್ನ ಕೊಟ್ಟವ.
ಹೌದು.
ಅದೇ ಸಂದಿಗ್ಧತೆ ನನ್ನ ಪಾಲಿಗೆ ಒದಗಿ ಬಂದಿದೆ ಅಯ್ಯ. ನೋಡಿದೀಯಾ, ಈಗಾಗಲೇ ನಾಡಿದ ತಪ್ಪಿದ ಮಾತನ್ನೇ ಅವ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾನೆ, ನನ್ನ ಮಕ್ಕಳನ್ನ ಒತ್ತೆಯನ್ನಾಗಿರಿಸಬೇಕು ಎಂಬುದಾಗಿ. ಸರಿ, ನಾಡನ್ನು ಉಳಿಸಿಕೊಳ್ಳುವರೇ ಮಕ್ಕಳನ್ನು ನಿನ್ನನ್ನು ನಂಬಿ ಒತ್ತೆ ಇಡುವುದಕ್ಕಾಗಿ ಸಿದ್ಧ ಇದ್ದೇನೆ. ಅವರನ್ನು ಕಾಪಾಡುವಂತಹ ರಕ್ಷಣೆ ನಿನ್ನ ಪಾಲಿಗೆ ಇದೆ.
ಓ ಪ್ರಾಣಮಿತ್ರ,
ಪ್ರಾಣಮಿತ್ರನೇ ಎನ್ನ ಪ್ರಾಣವಿತ್ತಾದರೆ,
ಹೌದು ಮಿತ್ರ.
ಪ್ರಾಣಮಿತ್ರನೇ ಎನ್ನ ಪ್ರಾಣವಿತ್ತಾದರೆ, ಸೂನುಗಳ ಪ್ರಾಣ ರಕ್ಷಿಸುವೆ, ಈ ಸೂನುಗಳ ಪ್ರಾಣ ರಕ್ಷಿಸುವೆ.
ವಿಧಿಯ ಕೈವಾಡವಿರುವುದಲ್ಲೇ ಗೆಳೆಯ, ಕಾಣದ ವಿಧಿಯ ಕೈವಾಡಗಿವುದಲ್ಲೇ ಗೆಳೆಯ,
ಇನ್ನೇನು ಮಾಡ್ಲಿಕ್ಕೆ?
ಜಾಣನೇ ತೆರಳೆಂದವನು. ಆ ಆ.
ನಾಯಕರೇ, ನೀವು ಮಾಡಿದಂತಹ ಮಾತೆನ್ನುವುದು ಸರಿಯಾಗಿಯೇ ಉಂಟು. ಯುದ್ಧ ಎನ್ನುವುದು ಮುಗಿದಾದ ಬಳಿಕ ನಮ್ಮಲ್ಲಿ ಮಿತ್ರತ್ವ ಎನ್ನುವುದು ಹೆಚ್ಚಾಯಿತು. ಆ ಸಂದರ್ಭಕ್ಕೆ ಬೇಕಾಗಿ ನೀವು ಹೇಳಿದಂತೆ ನನ್ನೊಡೆಯನಾಗಿರುವಂತಹ ಬಾದಶಾಹನನ್ನ ಒಪ್ಪಿಸಿ ಇಲ್ಲಿಯವರೆಗಾಗಿ ಸಂಧಾನಕ್ಕಾಗಿ ನಾನು ಕರೆತಂದದ್ದೇನೋ ಸತ್ಯ.
ಹಾ ಹಾ
ಆದರೆ ಈ ರೀತಿಯಾಗಿ ಅವರು ಕೇಳ್ತಾರೆ ಎನ್ನುವ ಹಾಗೆ ನಾನು ಆಲೋಚನೆಯನ್ನೇ ಮಾಡಲಿಲ್ಲ.
ಹ್ಮ್ ಹ್ಮ್
ಆದರೆ ಅವರು ಕೇಳಿದಂತಹ ಮಾತಿಗೆ ತಕ್ಕುದಾಗಿ ಮಕ್ಕಳನ್ನು ಕೊಡ್ತೇನೆ ಎನ್ನುವ ಹಾಗೆ ನೀವು ಹೇಳ್ತಾ ಇದ್ದೀರಿ.
ಹಾ ಹ್ಮ್
ನಿಮ್ಮ ಮಕ್ಕಳ ಪ್ರಾಣದ ರಕ್ಷಣೆಯ ಹೊಣೆ ಎನ್ನುವುದು ಯಾವ ಕಾಲಕ್ಕೂ ನನ್ನದ್ದೇ ಹೌದು.
ಹ್ಮ್
ಒಂದು ವೇಳೆ ಅವರ ಪ್ರಾಣಕ್ಕೆ ಕುತ್ತು ಬಂತು ಎನ್ನುವ ಹಾಗೆ ಇದ್ರೆ ಅವರ ಪ್ರಾಣಕ್ಕೆ ನನ್ನ ಪ್ರಾಣವನ್ನ ಕೊಟ್ಟಾದರೂ ಕೂಡ ಅವರ ಪ್ರಾಣವನ್ನ ರಕ್ಷಣೆಯನ್ನ ನಾನು ಮಾಡ್ತೇನೆ.
ಹ್ಮ್ ಹ್ಮ್
ನೀವು ಆಲೋಚನೆ ಮಾಡುವುದು ಬೇಡ.
ಶಹಬ್ಬಾಸ್, ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದೀರಿ. ನಿಮ್ಮಲ್ಲಿಯೂ ಒಳ್ಳೆಯವರಿದ್ದಾರೆ ಎಂಬುದನ್ನು ಈ ಕಾಲಕ್ಕೆ ಸಾಬೀತು ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದಿ. ಸರಿಯಯ್ಯ, ನಿನ್ನನ್ನು ನಂಬಿ ನನ್ನ ಮಕ್ಕಳನ್ನು ಒತ್ತೆ ಇಡ್ತೇನೆ, ಆದಷ್ಟು ಬೇಗ ಬಿಡಿಸಿಕೊಂಡು ಬರ್ತೇನೆ. ಅಲ್ಲಿಯವರೆಗೆ ರಕ್ಷಣೆ ಭಾರ ನಿನ್ನದ್ದು ನಿನ್ನದ್ದು.
ನಮೋ.